Hi all, ಹೇಗಿದ್ದೀರಾ ಎಲ್ಲರೂ? Welcome back to my channel. ಯಾರಿಗೆಲ್ಲ ಫಸ್ಟ್ ಡೆಲಿವರಿ ಸಿಸೇರಿಯನ್ ಆಗಿದೆ ಹಾಗೂ ಸೆಕೆಂಡ್ ಡೆಲಿವರಿ ಸಿಸೇರಿಯನ್ ಬೇಡ, ನಾರ್ಮಲ್ ಆಗಲಿಕ್ಕೆ ಬೇಕು ಅಂತ ಇರುವವರು ಈಗ ಕೈಯನ್ನು ರೇಸ್ ಮಾಡಿ ಕೂತ್ಕೊಳ್ಳಿ. ಯಾಕಂದರೆ ನಾನಿವಾಗ ನಿಮಗೆ ಒಂದು ಚಾನ್ಸ್ ಇದೆ ನಾರ್ಮಲ್ ಡೆಲಿವರಿ ಆಗಲಿಕ್ಕೆ. ಅದರ ಕ್ರೈಟೀರಿಯಾಸ್ ಏನು, ಅದಕ್ಕೆ ಏನೆಲ್ಲ ಬೇಕು, ನೀವು ಹೇಗೆ ಅದಕ್ಕೆ ಕ್ವಾಲಿಫೈಡ್ ಆಗಿರ್ತೀರಾ, ನೀವು ಅದಕ್ಕೆ ಎಲಿಜಿಬಲ್ ಕ್ಯಾಂಡಿಡೇಟ್ ಹೌದಾ ಅಲ್ಲ ಅನ್ನೋದ್ರ ಬಗ್ಗೆ ಮತ್ತು ಅದರ ರಿಸ್ಕ್ ಬೆನಿಫಿಟ್ಸ್ ಎಲ್ಲದರ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡಿ ಸಿಂಪಲ್ ಆಗಿ ಹೇಳಲಿಕ್ಕಿದ್ದೇನೆ. ಅವನು ಮಲಗಿದ್ದ, ನಾನು ವಿಡಿಯೋ ಶೂಟ್ ಮಾಡುವಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡುವಾಗ ಎದ್ದಿದ್ದಾನೆ. ಅವನಿಗೆ ಫುಡ್ ಸಹ ಕೊಟ್ಟಿದ್ದೇನೆ ಆಲ್ರೆಡಿ, ಹಾಗಾಗಿ ತೊಂದರೆ ಇಲ್ಲ. ಮೈಕ್ ಹಾಕಲಿಕ್ಕೆ ಬಿಡ್ತಾ ಇಲ್ಲ ಅವನು, ಅವನಿಗೆ ಇದರ ಮೇಲೆ ಕಣ್ಣಿದೆ, ಇದನ್ನೇ ನೋಡ್ತಾ ಇದ್ದಾನೆ. ಸೊ ಈಗ ಇದನ್ನು ಹಾಕಿದರೆ ಅವನು ಎಳ್ದಿದ್ದನ್ನು ಕಟ್ ಮಾಡ್ತಾನೆ, ಹಾಗಾಗಿ ನಾನು ಮೈಕ್ ಹಾಕದೇನೆ ಮಾತಾಡ್ತೇನೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನಿಮಗೆ ಈ ವಿಡಿಯೋ ಅಥವಾ ನನ್ನ ಚಾನಲಲ್ಲಿರುವಂತಹ ಬೇರೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಆಯಿತಾ, ಪ್ಲೀಸ್. ಯಾಕೆಂತ ಹೇಳಿದರೆ ನಾನು ಬೇರೆ ಬೇರೆ ರೀತಿಯ ವಿಡಿಯೋಸನ್ನೆಲ್ಲ ಮಾಡಿ ಹಾಕಿದ್ದೇನೆ. ಎಂಟರ್ಟೈನ್ಮೆಂಟ್ ಆಗಿರ್ಬೋದು ಅಥವಾ ಎಜುಕೇಷನಲ್ ಪರ್ಪಸಿಗೆ ಯೂಸ್ ಆಗುವಂತಹ ವಿಡಿಯೋಸ್ ಆಗಿರ್ಬೋದು, ಅವೇರ್ನೆಸ್ ವಿಡಿಯೋ ಆಗಿರ್ಬೋದು ಹಾಕಿದ್ದೇನೆ, ಚೆಕ್ ಮಾಡಿ ನೋಡಿ. ಮತ್ತು ಮಗುವನ್ನು ಸ್ವಲ್ಪ ಇಗ್ನೋರ್ ಮಾಡಿ, ನಾನು ಮಗುವನ್ನು ಹಿಡ್ಕೊಂಡೇ ಮಾತಾಡಲಿಕ್ಕಿದ್ದೇನೆ, ಯಾಕೆಂದರೆ ಇಲ್ಲಾಂದರೆ ನನಗೆ ಬೇರೆ ಟೈಮ್ ಸಿಗೋದಿಲ್ಲ ಫ್ರೀಯಾಗಿ ಕೂತ್ಕೊಂಡು ಮಾತಾಡಲಿಕ್ಕೆಲ್ಲ. ಸೊ ಇವತ್ತು ನಾನು ಮಾತಾಡ್ತಿರುವ ಟಾಪಿಕ್ ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು. ಹೌದು, ನಿಮಗೆ ಒಮ್ಮೆ ಸಿಸೇರಿಯನ್ ಆಗಿದೆ ಅಂತ ಹೇಳಿ ಪುನಃ ಒಮ್ಮೆ ಸಿಸೇರಿಯನ್ನೇ ಆಗಬೇಕಂತ ಇಲ್ಲ, ನಿಮಗೆ ನಾರ್ಮಲ್ ಡೆಲಿವರಿ ಕೂಡ ಆಗಬಹುದು. ಬಟ್ ಅದಕ್ಕೆ ಅದಕ್ಕೆ ಕೆಲವೊಂದು ಕ್ರೈಟೀರಿಯಾ ಇದೆ, ಅದನ್ನು ನೀವು ಮೀಟ್ ಆಗ್ತೀರಾ ಆದರೆ ನಿಮಗೆ ಡೆಫಿನೆಟ್ಲಿ ಟ್ರಯಲ್ ಆಫ್ ಲೇಬರನ್ನು ನಿಮ್ಮ ಡಾಕ್ಟರ್ ನಿಮಗೆ ಕೊಡ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲದರ ಬಗ್ಗೆ ಮಾತಾಡುವ. ಫಸ್ಟಿಗೆ ನಾನಿಲ್ಲಿ ಹೇಗೆ ನಾರ್ಮಲ್ ಡೆಲಿವರಿ ಆಗ್ತದೆ, one caesarean is always caesarean ಅಂತಲೇ ಹೇಳುವಂಥದ್ದು ಹೆಚ್ಚಾಗಿ, ಬಟ್ ಅದು ನಿಜ ಅಲ್ಲ. One caesarean is not always caesarean, it can be a normal vaginal delivery ಆಯಿತಾ. ಹಾಗಾಗಿ ನಾನೇನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈಗ ಒಮ್ಮೆ ನಿಮಗೆ ಸಿಸೇರಿಯನ್ ಆದರೂ ಕೂಡ ನಿಮಗೆ ಇನ್ನೊಮ್ಮೆ ನ್ಯಾಚುರಲ್ ಡೆಲಿವರಿ ಆಗುವಂತಹ ಚಾನ್ಸಸ್ ಇದೆ, ಹೈ ಇದೆ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಕೂಡ ಆಗುವಂಥ ಚಾನ್ಸ್ ಇದೆ, ಅಥವಾ ಫಿಫ್ಟಿ ಫಿಫ್ಟಿ ಆಗುವಂಥ ಚಾನ್ಸಸ್ ಕೂಡ ಇದೆ. ಕಾಲೆ ಪಿಲ್ಲೋ. ಸೊ ಫಸ್ಟ್ ನಾವು ನೋಡುವ ಕ್ರೈಟೀರಿಯಾಸ್ ಏನೆಲ್ಲ ಅಂತ ಹೇಳಿ. ಇಲ್ಲಿ ಇಲ್ಲಿ ನೀವು ಫಸ್ಟಿಗೆ ಹೋಗಿ, ನೀವು ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಲಿಕ್ಕಿಂತ ಮುಂಚೆನೇ ಒಮ್ಮೆ ಹೋಗಿ ಡಾಕ್ಟರ್ನ ಮೀಟ್ ಆಗಬೇಕು. ಆಗ ನಿಮಗೆ ಡಾಕ್ಟರ ನೀವು ವಿ ಬ್ಯಾಕ್ ಅಥವಾ vaginal delivery after caesarean section ಅಂತ ಹೇಳ್ತಾರೆ. ಈ ಒಂದು ಡೆಲಿವರಿಗೆ ಮೆಡಿಕಲ್ ಟರ್ಮಲ್ಲಿ ಹೇಳುವಂಥದ್ದು ವಿ ಬ್ಯಾಕ್ ಅಂತ ಹೇಳಿ, V B S C, V BAC ಅಂತ ಕೂಡ ಹೇಳ್ತಾರೆ. ಇದರ ಬಗ್ಗೆ ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ನನ್ನ ಫಸ್ಟ್ ಡೆಲಿವರಿ ಆಗಿ ಒಂದು ಟೂ ಇಯರ್ಸ್ ತನಕ ನನಗೆ ಈ ಒಂದು ಕಾನ್ಸೆಪ್ಟ್ ಇದೆ ಅಂತಲೇ ಹೇಳಿ ಗೊತ್ತಿರಲಿಲ್ಲ. ಯಾಕೆಂದರೆ ಆ, ಯಾರು ಕೂಡ ಅಷ್ಟೊಂದು ಎಲ್ಲಿ ಸಹ ಕೇಳಿರೋದಿಲ್ಲ, ಒಮ್ಮೆ ಸಿಸೇರಿಯನ್ ಆಯ್ತಾ ನೆಕ್ಸ್ಟ್ ಕೂಡ ಸಿಸೇರಿಯನ್ ಅಂತ ಹೇಳುವಂಥದ್ದು. ಮತ್ತೆ ಈ ಒಂದು ಟ್ರಯಲ್ ಆಫ್ ಲೇಬರ್ ಏನಿದೆ ಇದನ್ನು ಕೊಡ್ಲಿಕ್ಕೆ ಕೂಡ ಡಾಕ್ಟರ್ಸ್ ಹೆದರ್ತಾರೆ. ಅದಕ್ಕೆ ಕೂಡ ಕೆಲವೊಂದು ರೀಸನ್ ಇದೆ, ನಾನು ಅದನ್ನು ಕೂಡ ಹೇಳ್ತೇನೆ, ಡೀಟೇಲ್ಡ್ ಆಗಿ ಹೇಳ್ತೇನೆ, ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೇನೆ ಆಯ್ತಾ. ಅಂದ್ರೆ ತುಂಬಾ ಮೆಡಿಕಲ್ ಟರ್ಮ್ಸ್ ಎಲ್ಲ ಯೂಸ್ ಮಾಡಿ ನಾನು ಹೇಳೋದಿಲ್ಲ, ಅರ್ಥ ಆಗ್ ಎಲ್ಲರಿಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ನಾನು ಕೂಡ ರಿಸರ್ಚ್ ಮಾಡಿದಾಗ ನನಗೆ ಈ ಒಂದು ನಾರ್ಮಲ್ ಡೆಲಿವರಿ ಕೂಡ ಆಗಬಹುದು ಅನ್ನೋ ಒಂದು ವಿಷಯ ನನಗೆ ಗೊತ್ತಾಯಿತು. ಹಾಗಾಗಿ ನಾನು ಸೆಕೆಂಡ್ ಬೇಬಿಗೆ ಕನ್ಸೀವ್ ಆಗಲಿಕ್ಕೆ ಮುಂಚೆನೆ, ಅಂದರೆ ಇವನಿಗೆ ಕನ್ಸೀವ್ ಇವನಿಗೆ ಇವನು ನನ್ನ ಸೆಕೆಂಡ್ ಮಗು, ಇದು ಎಂಟು ತಿಂಗಳ ಮಗು ಇವನು. ಆ, ಇನ್ನೊಬ್ಬ ಮಗ ಇದ್ದಾನೆ ನಾಲ್ಕು ವರ್ಷದವನು. ಸೊ ಅವನಿಗೆ ತ್ರೀ ಇಯರ್ಸ್ ಆಗುವಾಗ ನಾನು ಡಾಕ್ಟರ್ ಹತ್ರ ಕೇಳಿದ್ದೆ, ನೀವು ನನಗೆ ಮಂಗಳೂರಿನ ಡಾಕ್ಟರ್ ಅರುಣಾ ಕಾಮತ್ ಹತ್ರ ನಾನು ಫಸ್ಟ್ ಡೆಲಿವರಿ ಆದಂಥದ್ದು. ಸೊ ಅವ್ರ ಹತ್ರನೇ ನಾನು ಸೆಕೆಂಡ್ ಡೆಲಿವರಿಗಿಂತ ಮುಂಚೆ ಒಮ್ಮೆ ಕಾಲ್ ಮಾಡಿ, ಪ್ಲ್ಯಾನಿಂಗ್ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗಿಂತ ಮುಂಚೆನೇ ಒಮ್ಮೆ ಕಾಲ್ ಮಾಡಿ ನಾನು ಅವ್ರ ಹತ್ರ ಕೇಳಿದ್ದೆ, ಹೀಗೀಗೆ ನಾರ್ಮಲ್ ಡೆಲಿವರಿ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಉಂಟಲ್ಲ, ನನಗೆ ಅದು ಹೀಗೀಗೆ ನನಗೆ ಆದಂಥದ್ದು ಫಸ್ಟ್ ಡೆಲಿವರಿಯಲ್ಲಿ ಈ ಕಾರಣದಿಂದ ಸಿಸೇರಿಯನ್ ಆದಂಥದ್ದು. ಸೊ ನನಗೆ ಟ್ರಯಲ್ ಆಫ್ ಲೇಬರ್ ಈ ಒಂದು ನೆಕ್ಸ್ಟ್ ಡೆಲಿವರಿ ನಾರ್ಮಲ್ ಮಾಡಲಿಕ್ಕೆ ಟ್ರೈ ಮಾಡುವಂಥದ್ದು ಉಂಟಲ್ಲ, ಅದನ್ನು ಟ್ರಯಲ್ ಆಫ್ ಲೇಬರ್ ಅಂತ ಹೇಳುವಂಥದ್ದು, ಅದನ್ನು ಕೊಡ್ಬೋದಾ ಅಂತ ಕೇಳಿದ್ದಕ್ಕೆ ಡಾಕ್ಟರ್ ಹೇಳಿದರು ಟೂ ಇಯರ್ಸ್ ಗ್ಯಾಪ್ ಇರಬೇಕು ಎರಡೂ ಡೆಲಿವರಿಯ ಮಧ್ಯದಲ್ಲಿ. ಮತ್ತು ಕೆಲವೊಂದು ಬೇರೆ ಬೇರೆ ಕ್ರೈಟೀರಿಯಾಸ್ ಇದೆ, ಅದು ತರ್ಟಿ ಸಿಕ್ಸ್ ವೀಕ್ಸ್ ಆದ ನಂತರ ನಾವು ಡಿಸೈಡ್ ಮಾಡುವಂಥದ್ದು, ಬಟ್ ಕಾರಣದಿಂದ ನೀವು ಎಲಿಜಿಬಲ್ ಅಂತ ಹೇಳಿದರು. ಸೊ ಹಾಗಾಗಿ ನೆಕ್ಸ್ಟ್ ನಾನು ಕನ್ಸೀವ್ ಆದೆ. ಬಟ್ ಸೆಕೆಂಡ್ ಡೆಲಿವರಿ ನಾನು ಅವ್ರ ಹತ್ರ ಮಾಡಿಸ್ಕೊಳ್ಳಿಲ್ಲ. ಒಂದು ಸಿಕ್ಸ್ ಮಂತ್ಸ್ ತನಕ ಅಲ್ಲಿ ನಾನು ತೋರಿಸಿದೆ. ಬಟ್ ನೆಕ್ಸ್ಟ್ ಡೆಲಿವರಿ ನಾನು ಇಲ್ಲೇ ಹತ್ತಿರದ ಹಾಸ್ಪಿಟಲಲ್ಲೇ ಆದಂಥದ್ದು. ಸೊ ಹಾಗೆ ನನಗೆ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಗೊತ್ತಾದಂಥದ್ದು. ತುಂಬಾ ಒಳ್ಳೆ ಕಾನ್ಸೆಪ್ಟ್ ಇದೆ. ಯಾಕೆಂತ ಹೇಳಿದ್ರೆ ಒಮ್ಮೆ ಸಿಸೇರಿಯನ್ ಆಗಿ ಆ ಒಂದು ಟ್ರಾಮಾ, ಆ ಒಂದು ಗಾಯ, ಅದು ಗುಣ ಆಗಲಿಕ್ಕೆ ತುಂಬ ದಿನ, ಮತ್ತು ಕೆಲವೊಮ್ಮೆ ಇನ್ಫೆಕ್ಷನ್ ಆಗುವಂಥದ್ದು, ನೋವಿರುವಂಥದ್ದು, ಇದನ್ನೆಲ್ಲ ಅನುಭವಿಸಿ ಬಂದವರಿಗೆ ಪುನಃ ಒಮ್ಮೆ ಅದರ ಆ ಒಂದು ಇದರಲ್ಲಿ ಪೋಖ್ರಿ ಸೊ ಆ ಒಂದು ಇದರಲ್ಲಿ ಪುನಃ ಹಾದು ಹೋಗುವಂಥದ್ದು ಅನ್ನುವಾಗ ನಮಗೆ ಮಕ್ಕಳೇ ಬೇಡ ಅಥವಾ ಡೆಲಿವರಿಯೇ ಬೇಡ ಅಂತ ಹೇಳಿ ಅಂದ್ಕೊಂಡ್ಬಿಡ್ತಾರೆ. ಸೊ ಅಂಥ ಒಂದು ಟ್ರಾಮಾ ಕೂಡ ಆಗಿರ್ತದೆ. ಯಾಕೆಂದರೆ ಸಿಸೇರಿಯನ್ ಅಂತ ಹೇಳುವಂಥದ್ದು ನೋವು ತುಂಬ, ಗುಣ ಆಗಲಿಕ್ಕೆ ಕೂಡ ತುಂಬ ದಿನ, ಒಂದು ಮಗುವನ್ನು ಸರಿಯಾಗಿ ಎತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ತುಂಬ ಟ್ರಾಮಾ ಅನುಭವಿಸಿರುವಂಥವರಿಗೆ ಇನ್ನೊಂದು ಡೆಲಿವರಿ ಅಂತ ಹೇಳುವಾಗ ಅದು ಬೇಡ ಅಂತಲೇ ಆಗ್ತದೆ. ಬಟ್ ನಿಮ್ಗೆಲ್ರಿಗೆ ಗೊತ್ತಿರಲಿ ನಿಮ್ಗೆಲ್ರಿಗೆ ಗೊತ್ತಿರಲಿ ನೀವು ಕೂಡ ಸೆಕೆಂಡ್ ಡೆಲಿವರಿ ನಾರ್ಮಲ್ ಡೆಲಿವರಿಗೆ ಎಲಿಜಿಬಲ್ ಆಗಿರಬಹುದು. ಬಟ್ ಎಲ್ಲರೂ ಅಲ್ಲ, ಕೆಲವೊಬ್ಬರು ಮಾತ್ರ. ನಾನು ಯಾರೆಲ್ಲ ಎಲಿಜಿಬಲ್ ಅಂತ ಹೇಳಿ ಹೇಳ್ತೇನೆ ಈಗ. ಫಸ್ಟಿಗೆ ಏಜ್ ಗ್ಯಾಪ್, ನಿಮ್ಮ ಫಸ್ಟ್ ಮಗುವಿಗೆ ಮತ್ತು ಸೆಕೆಂಡ್ ಮಗುವಿಗೆ age gap minimum two years, maximum two three to five years ಇದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ನಿಮ್ಮ ಯೂಟ್ರಸ್ ಒಳ್ಳೆಯದಾಗಿ ಹೀಲ್ ಆಗಿರ್ತದೆ. ಕಟ್ ಮಾಡಿರ್ತಾರೆ ಅಲ್ವಾ ಫಸ್ಟ್ ಸಿಸೇರಿಯನ್ ಆಗುವಾಗ, ಹಾಗಾಗಿ ಅದು ಚೆನ್ನಾಗಿ ಹೀಲ್ ಆಗಿ ಕರೆಕ್ಟಾಗಿ ಜಾಯಿಂಟ್ ಆಗಿದ್ದರೆ ನೆಕ್ಸ್ಟ್ ಡೆಲಿವರಿ ಟೈಮಲ್ಲಿ ಅದು ಓಪನ್ ಆಗೋದಿಲ್ಲ. ಇಲ್ಲಾಂದರೆ ಯೂಟ್ರಸ್ ರಪ್ಚರ್ ಆಗಿ ಅಂದರೆ ಓಪನ್ ಆಗುವಂತಹ ಚಾನ್ಸಸ್ ಇರ್ತದೆ. ನಿಮಗೆ ಮೇಲಿಂದ ಗೊತ್ತಾಗೋದಿಲ್ಲ, ಬಟ್ ಯೂಟ್ರಸ್ ಹೀಗೆ ಸ್ಟಿಚ್ ಹಾಕಿಗೆ ಜಾಯಿಂಟ್ ಮಾಡಿರ್ತಾರಲ್ಲ, ಅದು ಓಪನ್ ಆದ ಕೂಡಲೇ ಬ್ಲೀಡಿಂಗ್ ಆಗಿ ಮಗುವಿಗೂ ತಾಯಿಗೂ ತುಂಬಾ ರಿಸ್ಕ್ ಇರುವಂಥ ಒಂದು, ಅಂದರೆ ತೊಂದರೆ ಆಗುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಮೇಯ್ನ್ ಏಜ್ ಗ್ಯಾಪ್ ಇರಬೇಕು. ಮತ್ತು ನಿಮಗೆ ಮೊದಲಿದು ಸಿಸೇರಿಯನ್ ಅಲ್ಲದೆ ಬೇರೆ ಯಾವುದಾದ್ರೂ ಫೈಬ್ರಾಯ್ಡ್ ತೆಗಿಲಿಕ್ಕೆನ ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಯೂಟ್ರಸಲ್ಲಿ ಕಟ್ ಮಾಡಿ ನಿಮಗೆ ಸರ್ಜರೀಸ್ ಮಾಡಿದ್ದಾರೆ ಆದರೆ ನೀವು ಎಲಿಜಿಬಲ್ ಆಗಿರೋದಿಲ್ಲ. ಸೊ ಹಾಗಾಗಿ ಒಂದು ಸ್ಕಾರ್ ಏನಿದೆ ಅಲ್ವಾ ನಿಮ್ಮದು, ಅದು ಒಂದೇ ಆಗಿರಬೇಕು. ಅಂದರೆ ಫಸ್ಟ್ ಸಿಸೇರಿಯನ್ ಮಾತ್ರ ಆಗಿರಬೇಕು, ಎರಡೆರಡು ಸಿಸೇರಿಯನ್ ಆದರೆ ಆಗೋದಿಲ್ಲ. ಒಂದು ಸಿಸೇರಿಯನ್ ಇದು ಸ್ಕಾರ್, ಮತ್ತು ಇನ್ನೊಂದು ಏನಂತ ಹೇಳಿದರೆ ಕೆಳಗೆ ಹೀಗೇನೆ ಮಾಡುವಂಥದ್ದಲ್ವ ಯಾವಾಗಲೂ, ಕೆಳಗೆ ಅಡಿ ಹೊಟ್ಟೆ ಭಾಗದಲ್ಲಿ ಕೆಳಗೆ ಈ ರೀತಿಯ ಅಡ್ಡ ಹೀಗೆ ಕಟ್ ಮಾಡಿರ್ತಾರೆ. ಕೆಲವರಿಗೆ ಏನಾಗ್ತದೆ ಅಂತ ಹೇಳಿ ವರ್ಟಿಕಲ್ ಮಾಡಿರ್ತಾರೆ, ಹೀಗೆ ಸ್ಟ್ರೈಟ್ ಆಗಿ ಒಂದು ಕಟ್ ಮಾಡಿರ್ತಾರೆ, ಹೊಕ್ಕಳ ಹತ್ತಿರದಿಂದ ಕೆಳಗೆ ಆ ರೀತಿಯಲ್ಲಿ ಕಟ್ ಕೂಡ ಮಾಡಿದ ಸಿಸೇರಿಯನ್ ಆಗ್ತದೆ. ಸೊ ಅಂಥ ಕ್ಯಾಂಡಿಡೇಟ್ಸ್ ಯಾರಿರ್ತಾರೆ ಅವರು ಕೂಡ ಎಲಿಜಿಬಲ್ ಅಲ್ಲ. ಒಂದು ಏಜ್ ಗ್ಯಾಪ್ ಆಯಿತು, ಇನ್ನೊಂದು ಕಟ್ಸ್ ಅಡ್ಡ ಕಟ್ಟಿರಬೇಕು, ಹೀಗೆ ಉದ್ದ ಉದ್ದ ಕಟ್ಟಿದ್ರೆ ಅವರು ಕೂಡ ಆಗೋದಿಲ್ಲ. Next reason of previous caesarean ಏನಿರ್ತದೆ, ನಿಮಗೆ ಮೊದಲ ಸಿಸೇರಿಯನ್ ಯಾಕೆ ಆಯಿತು ಅಂತ ಹೇಳಿ. ಈಗ ನನ್ನ ಕೇಸಲ್ಲಿ ಆದರೆ ನನ್ನ ಮಗುವಿನ ಹಾರ್ಟ್ ಬೀಟ್ ಡ್ರಾಪ್ ಆಯಿತು. ಯಾಕೆ ಅಂತ ಹೇಳಿದರೆ ಅಂಬಲಿಕಲ್ ಕಾರ್ಡ್ ಇರ್ತದಲ್ಲ, ಅದು ಎರಡು ಮೂರು ರೌಂಡ್ ಅವನ ಕುತ್ತಿಗೆಗೆ ಸುತ್ತಿತ್ತು. ಹಾಗಾಗಿ ಅವನ ಹಾರ್ಟ್ ಬೀಟ್ ಡ್ರಾಪ್ ಆಗ್ತಾ ಬಂದದಕ್ಕೆ ನನಗೆ ಸಿಸೇರಿಯನ್ ಮಾಡಿದಂಥದ್ದು, ಎಮರ್ಜೆನ್ಸಿ ಸಿ ಸೆಕ್ಷನ್ ಮಾಡಿದಂಥದ್ದು ಅಂತ ಒಂದು ಕಾರಣ ಇದ್ದರೆ ಆಗ್ತದೆ. ಯಾಕೆಂದರೆ ಈ ಡೆಲಿವರಿಯಲ್ಲಿ ಕೂಡ ಅದು ರಿಪೀಟ್ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ಕೆಲವೊಬ್ಬರಿಗೆ ಪ್ಲಸೆಂಟ ಪ್ರೀವಿಯಾ ಅಂತ ಇರ್ತ ಹೇಳಿ ಇರ್ತದೆ. ಯಾಕೆಂದರೆ ಫಸ್ಟಿಗೆ ಮುಂದೆನೇ ಪ್ಲಸೆಂಟ ಇರುವಂಥದ್ದು, ಮಗು ಹಿಂದೆ ಇದ್ದು ಮುಂದೆ ಭಾಗದಲ್ಲಿ ಪ್ಲಸೆಂಟ ಇರುವಂಥದ್ದು. ಆಗ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಪ್ಲಸೆಂಟ ಆ ಒಂದು ವಾಲಿಂದ, ಅಂದರೆ ಯೂಟ್ರಸ್ ವಾಲಿಂದ ಕಿತ್ತು ಬರುವಂತಹ ಚಾನ್ಸಸ್ ಇರ್ತದೆ, ಬ್ಲೀಡಿಂಗ್ ಚಾನ್ಸಸ್ ಇರ್ತದೆ. ಸೊ ಆ ಟೈಮ್ನಲ್ಲಿ ಕೂಡ ನಿಮಗೆ ಸಿಸೇರಿಯನ್ ಅನ್ನು ಮಾಡಿರ್ತಾರೆ. ಅದು ಈ ಪ್ರೆಗ್ನೆನ್ಸಿಯಲ್ಲಿ ಕೂಡ ರಿಪೀಟ್ ಆಗಬೇಕಂತ ಇಲ್ಲ ಅಲ್ಲ, ಬೇರೆ ಕಡೆ ಪ್ಲಸೆಂಟ ಪ್ಲೇಸ್ಮೆಂಟ್ ಆಗಿರ್ಬೋದು. ಹಾಗಾಗಿ ಅಂಥವರು ಎಲಿಜಿಬಲ್ ಇರ್ತಾರೆ, ಪ್ಲಸೆಂಟ ಪ್ರೀವಿಯಾ ಇದ್ದವರು. ನೆಕ್ಸ್ಟ್ ಮೆಕೋನಿಯಂ ಪಾಸ್ ಮಾಡಿರ್ತದೆ ಬೇಬಿ, ಬೇಬಿ ಪೂಪ್ ಮಾಡಿರ್ತದೆ ಅಲ್ವಾ, ಸೊ ಮೋಷನ್ ಪಾಸ್ ಮಾಡಿರುವಂಥದ್ದು ಅಂಥದ್ದು ಆ ಒಂದು ಕ್ಯಾಂಡಿಡೇಟ್ಸ್ ಯಾರೆಲ್ಲ ಇರ್ತಾರೆ ಅವರು ಕೂಡ eligible. Last time meconium pass ಮಾಡಿದೆ ಅಂತ ಹೇಳಿ ನಿಮಗೆ ಸಿಸೇರಿಯನ್ ಮಾಡಿದ್ದಾರೆ ಆದರೆ ನೀವು ಕೂಡ ಎಲಿಜಿಬಲ್. ಮತ್ತು ಬೇಬಿಯ ವೆಯ್ಟ್, ಪ್ರೀವಿಯಸ್ ಪ್ರೆಗ್ನೆನ್ಸಿಯಲ್ಲಿ ಬೇಬಿ ವೆಯ್ಟ್ ಜಾಸ್ತಿ ಇದೆ, ಸರ್ವಿಕ್ಸ್ ಇನ್ನೂ ಕೂಡ ಡೈಲೇಟ್ ಆಗಲಿಲ್ಲ ಅಂತ ಹೇಳಿ ಕೆಲವೊಮ್ಮೆ ಮಾಡ್ತಾರೆ. ತುಂಬ ಹೊತ್ತು ನೋವು ತಿಂದು ತಿಂದು ಮತ್ತೆ ಕೆಲವರಿಗೆ ಸಿಸೇರಿಯನ್ ಮಾಡಿರ್ತಾರೆ. ಸೊ ಅವರು ಕೂಡ ಎಲಿಜಿಬಲ್ ಇರ್ತಾರೆ. ಸೊ ಹೀಗೆ <coughs> ಕೆಲವೊಂದು ಕ್ರೈಟೀರಿಯಾಸ್ ಇದೆ. ಮತ್ತು ಈ ಎಲ್ಲ ಕ್ರೈಟೀರಿಯಾ ಮೀಟ್ ಆದರೆ, ಈಗ ನನ್ನ ಕೇಸಲ್ಲಿ ನನ್ನ ಮಗುವಿಗೆ ಫೀಟಲ್ ಡಿಸ್ಟ್ರೆಸ್ ಇತ್ತು. ಸೊ ಹಾಗಾಗಿ ಎಮರ್ಜೆನ್ಸಿ ಸಿ ಸೆಕ್ಷನ್ ಆಯಿತು. ತ್ರೀ ಇಯರ್ಸ್ ಗ್ಯಾಪ್ ಕೂಡ ಇತ್ತು. ಮತ್ತು ನನಗೆ ಎಂಟು ತಿಂಗಳವರೆಗೆ ಶುಗರ್, ಬ್ಲಡ್ ಪ್ರೆಷರ್ ಇಂಥದ್ದು ಯಾವುದು ಕೂಡ ಇರಲಿಲ್ಲ. ಹಾಗಾಗಿ ನಾನೊಂದು ತುಂಬಾ ಕ್ವಾಲಿಫೈಡ್ ಆದಂತಹ ಕ್ಯಾಂಡಿಡೇಟ್ ಆಗಿದ್ದೆ ವೆಜೈನಲ್ ಡೆಲಿವರಿಗೆ ಅಂತ ಹೇಳಿ. ಅಂದರೆ ಈಗ ಮೂರು ವರ್ಷ ಗ್ಯಾಪ್ ಎಲ್ಲ ಇದೆ ಅಲ್ವಾ, ಸೊ ಹಾಗಾಗಿ ನಾನು ಅದೇ ರೀತಿಯಲ್ಲಿ ನನ್ನ ಬಾಡಿಯನ್ನು ಪ್ರಿಪೇರ್ ಕೂಡ ಮಾಡ್ಕೊಳ್ತಾ ಇದ್ದೆ. ಇನ್ನೇನು ನೆಕ್ಸ್ಟ್ ಲೇಬರಿಗೆ ನಾನು ನಾರ್ಮಲ್ ಡೆಲಿವರಿ ಟ್ರೈ ಮಾಡಲಿಕ್ಕಿದ್ದೇನೆ, ಬ್ರೀದಿಂಗ್ ಎಕ್ಸಸೈಸಸ್, ಟೆಕ್ನಿಕ್ಸ್ ಅಂಥದ್ದನ್ನೆಲ್ಲ ನಾನು ಹೆಚ್ಚಾಗಿ ಮಾಡ್ತಾ ಇದ್ದೆ ಏಯ್ಟ್ ಮಂತ್ಸ್ವರೆಗೆ. ಬಟ್ ಏಯ್ಟ್ ಮಂತ್ ಆಗುವಾಗ ನನಗೆ ಬಿ ಪಿ ಶುಗರ್ ಎಲ್ಲ ಸ್ಟಾರ್ಟ್ ಆಯಿತು ನೈನ್ತ್ ಮಂತಿಗೆ ಹೋಗೋ ಟೈಮ್ನಲ್ಲಿ. ಮತ್ತು ನಾನು ನನ್ನ ಡೆಲಿವರಿಯ ಹಾಸ್ಪಿಟಲನ್ನು ಕೂಡ ಚೇಂಜ್ ಮಾಡಿದೆ. ಮಂಗಳೂರಾದರೆ ನನಗೆ ಹಸ್ಬೆಂಡಿಗೆ ಹೋಗಿ ಬರಲಿಕ್ಕೆ ಎಲ್ಲ ಕಷ್ಟ ಆಗ್ತದೆ, ಯಾಕಂದರೆ ನನಗೆ ಇನ್ನೊಬ್ಬ ಮಗ ಇದ್ದಾನೆ ಅಲ್ವಾ, ಸೊ ಅವನು ಅವನನ್ನು ಫಸ್ಟ್ ನಾನು ಆ ಥರ ಎಲ್ಲ ಬಿಟ್ಟು ಹೋಗುವಂಥದ್ದು. ಹಾಗಾಗಿ ಆಗ ಕಷ್ಟ ಆಗ್ತದೆ ಅಂತ ಹೇಳಿ ನಾನು ಇಲ್ಲಿ ನಿಯರ್ ಬೈ ಹಾಸ್ಪಿಟಲಲ್ಲಿ ಬೆಳ್ತಂಗಡಿಯಲ್ಲಿ ಡೆಲಿವರಿ ಆದಂಥದ್ದು. ನೀವು ಹೀಗೆ ಈ ವಿ ಬ್ಯಾಕ್ ಡೆಲಿವರಿನ ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಆದರೆ, ನೀವು ಎಲಿಜಿಬಲ್ ಕ್ಯಾಂಡಿಡೇಟ್ ಆದರೆ ಮೊದಲಿಗೆ ನೀವು ನೋಡಬೇಕು ಹಾಸ್ಪಿಟಲ್ ನೀವು ಯಾವುದಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿ. ಆ ಹಾಸ್ಪಿಟಲಲ್ಲಿ twenty four bar seven anaesthetist ಇರ್ತಾರಲ್ವ, ಅವರು ಅವೈಲೇಬಲ್ ಇರಬೇಕು. ನಿಮ್ಮ ಗೈನಾಕ್ ಅಥವಾ ಬೇರೆ ಯಾವುದಾದ್ರೂ ಆನ್ ಕಾಲ್ ಡಾಕ್ಟರ್ಸ್ ಅವೈಲೇಬಲ್ ಇರಬೇಕು, ಸರ್ಜರಿ ಎಲ್ಲ ಮಾಡುವಂಥ ಡಾಕ್ಟರ್ಸ್, ಮತ್ತು ಬೇರೆ ಬೇರೆ ರೀತಿಯಾದಂಥ ಅಂದರೆ ಒಂದು ಎಕ್ಸ್ಪರ್ಟ್ ಇದು ಟೀಮ್ ರೆಡಿ ಇರಬೇಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂಥ ಹಾಸ್ಪಿಟಲಲ್ಲೇ ಆಗಬೇಕು ನೀವಂತ. ಮಲ್ಟಿ ಸ್ಪೆಷಾಲಿಟಿ ಎಲ್ಲ ಇರ್ತದಲ್ವ, ಸೊ ಅಂಥ ಒಂದು ಹಾಸ್ಪಿಟ್ಲಲ್ಲಿ ಆದರೆ ಮಾತ್ರ ಆಗುವಂಥದ್ದು. ನನಗೆ ಲಾಸ್ಟ್ ಮೂಮೆಂಟ್ವರೆಗೆ ಕೂಡ ನನಗೆ ಆಸೆ ಇತ್ತು, ನನ್ನ ಬಿ ಪಿಯನ್ನು ಕೂಡ ನಾನು ಆದಷ್ಟು ಕಂಟ್ರೋಲ್ ಮಾಡ್ತಾ ಇದ್ದೆ, ಟ್ಯಾಬ್ಲೆಟ್ ಕೂಡ ತಗೊಳ್ತಾ ಇದ್ದೆ. ಮತ್ತು ಬೆಳ್ತಂಗಡಿ ಹೋದ ನಂತರ ನಾನು ಡಾಕ್ಟರ್ ಹತ್ರ ಕೇಳಿದೆ ಸಹ, ನಾನು ಕ್ಯಾಂಡಿಡೇಟ್ ಹೌದಲ್ಲ, ನನಗೆ ಕೊಡ್ಬೋದು ಟ್ರಯಲ್ ಆಫ್ ಲೇಬರ್ ಅಂತ ಹೇಳಿ. ಮತ್ತು ನಿಮ್ಮ ಡಾಕ್ಟರಿಗೆ ಎಷ್ಟು ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಅಂದರೆ ಎಕ್ಸ್ಪೀರಿಯನ್ಸ್ ಎಷ್ಟಿದೆ ಅದು ಮೇಯ್ನ್. ಕೆಲವರು ಅಂದರೆ ಈಗ five to ten years experience ಇರೋರೆಲ್ಲ ಕೆಲವೊಮ್ಮೆ ಟ್ರಯಲ್ ಆಫ್ ಲೇಬರ್ ಕೊಡೋದಿಲ್ಲ, ಯಾಕೆಂದರೆ ಅವರಿಗೆ ಅಷ್ಟೊಂದು ಕೇಸಸ್ ಬಂದಿರೋದಿಲ್ಲ, ಅವ್ರು ಅಷ್ಟೊಂದು ಮಾಡಿರೋದಿಲ್ಲ ಸಹ. ಒಮ್ಮೆಲೆ ರಪ್ಚರ್ ಆಯಿತು ಆದರೆ ಮತ್ತೆ ರಿಸ್ಕ್ ಅಲ್ವಾ, ಯಾಕೆ ಎಲ್ಲ ಡಾಕ್ಟರ್ ಆ ರೀತಿಯಲ್ಲಿ ರಿಸ್ಕ್ ತಗೊಳ್ಳೋದಿಲ್ಲ. ಮೊದಲಾಗಿ ನೀವು ಹೋಗಿ ಆ ಡಾಕ್ಟರ್ ಹತ್ರ ಕೇಳಬೇಕು, ನೀವು ಇದಕ್ಕೆ ನಾನು ಎಲಿಜಿಬಲ್ಲ, ನೀವು ಟ್ರಯಲ್ ಆಫ್ ಲೇಬರ್ ಕೊಡ್ತೀರಾ ಅಂತ ಹೇಳಿ ಕೇಳಿ ತಿಳ್ಕೊಳ್ಬೇಕು. ಸೊ ನನ್ನ ಡಾಕ್ಟ್ರ್ ಕೊಡ್ತೇನೆ ಹೇಳಿದರು ನನಗೆ, ಡಾಕ್ಟರ್ ಅನುಜ ಅಂತ, ಈಗ ಇಲ್ಲ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ, ಬಟ್ ಅವ್ರು ನನಗೆ ಹೇಳಿದರು ಕೊಡ್ತೇನೆ ಅಂತ ಹೇಳಿ. ಬಟ್ ಅದರ ನಂತರ ಅವ್ರು ಎಕ್ಸ್ಪ್ಲೈನ್ ಮಾಡಿದರು ಈ ರೀತಿಯಲ್ಲಿ ಅನಸ್ಥೆಸಿಸ್ಟ್ ಎಲ್ಲ ಇರಬೇಕು ಅಂತ ಹೇಳಿ. ಇಲ್ಲಿ ಅನಸ್ತೇಷಿಯಾದವರಿಗೆ ನಾವು ಮೊದಲೇ ಹೋಗಿ ಸಿಸೇರಿಯನ್ ಡೇಟ್ ಎಲ್ಲ ಪಿಕ್ ಮಾಡಿ ಅದರ ನಂತರ ಅವ್ರು ಅನಸ್ತೇಷಿಯಾ ಡಾಕ್ಟ್ರನ್ನ ಕರೆಯುವಂಥದ್ದು. ಅವರು ಉಜಿರೆಯಿಂದ ಬರುವಂಥದ್ದು. ಉಜಿರೆಯಿಂದ ಬಂದು ಈಗ ಒಮ್ಮೆಲೆ ಇಲ್ಲಿ ಟ್ರಯಲ್ ಆಫ್ ಲೇಬರ್ ಕೊಟ್ಟು ರಪ್ಚರ್ ಆಯಿತು ಆದರೆ, ಅಥವಾ ಟ್ರಯಲ್ ಆಫ್ ಲೇಬರ್ ಕೊಟ್ಟರು ಕೂಡ ನಮಗೆ ಸ್ಪಾಂಟೇನಿಯಸ್ ಆಗಿ ನೋವು ಬರಬೇಕು. ಸೆಕೆಂಡ್ ಡೆಲಿವರಿ ನೀವು ಫಸ್ಟ್ ಡೆಲಿವರಿ ಸಿಸೇರಿಯನ್ ಆಗಿ ಸೆಕೆಂಡ್ ಡೆಲಿವರಿ ನಾರ್ಮಲ್ ಟ್ರೈ ಮಾಡ್ತಾ ಇದ್ದೀರಾ ಆದರೆ ನಿಮಗೆ ನೋವನ್ನು ಇಂಡ್ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ನಿಮಗೆ ಸೆಲ್ಫ್ ಆಗಿ ನಿಮಗೆ ತನ್ನಷ್ಟಕ್ಕೆ ನೋವು ಬರಬೇಕು, ಆದರೆ ಮಾತ್ರ ನಿಮಗೆ ನಾರ್ಮಲ್ ಡೆಲಿವರಿ ಮಾಡಲಿಕ್ಕೆ ಆಗೋದು. ಅದಲ್ಲದೆ ನಿಮಗೆ ಡೇಟ್ ಕಳೀತು ಅಥವಾ ಈಗ ಫಾರ್ಟಿ ವೀಕ್ಸ್ ಎಲ್ಲ ಆಯಿತು ಅಂದರೆ ನೆಕ್ಸ್ಟ್ ಸಿಸೇರಿಯನ್ನೇ ಮಾಡಬೇಕು. ನೋವು ಬರದೇ ಇದ್ದರೆ, ನೋವು ಮಾತ್ರ ತನ್ನಷ್ಟಕ್ಕೆ ಬಂದರೆ ಮಾತ್ರ ಅವರಿಗೆ ಡೆಲಿವರಿಯನ್ನು ಮಾಡಿಸ್ಲಿಕ್ಕೆ ಆಗುವಂಥದ್ದು, ನೋವು ತರಿಸಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ನೋವು ಬರಬೇಕು, ನನಗೆ ಯಾವಾಗ ನೋವು ಬರ್ತದೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ನೋವು ಬಂದು ಕಾಂಟ್ರಾಕ್ಷನ್ಸ್ ಹೆಚ್ಚಾಗುವಾಗ ಸ್ಕಾರ್ ಥಿಕ್ನೆಸ್ ಅಂತ ಕೂಡ ಇದೆ, ಅದನ್ನು ತರ್ಟಿ ಸೆವೆನ್ ವೀಕ್ಸ್ ನಂತರ ನಾವು ಸ್ಕ್ಯಾನ್ ಬರೆದು ಕೊಡ್ತಾರೆ ಡಾಕ್ಟರ್, ಹೀಗೆ ಎಲಿಜಿಬಲ್ ಇದ್ದಾರೆ ಆದರೆ. ಸೊ ಅಲ್ಲಿ ಹೋಗಿ ಚೆಕ್ ಮಾಡುವಾಗ ಸ್ಕಾರ್ ಥಿಕ್ನೆಸ್ ಎಷ್ಟು ಬೇಕೋ ಅಷ್ಟೇ ಇದೆ ಆದರೆ ಮಾತ್ರ, ಸ್ಕಾರ್ ತುಂಬ ತೆಳು ಇದೆ ಆದರೆ ಆಗೋದಿಲ್ಲ, ಯಾಕಂದರೆ ಕಾಂಟ್ರಾಕ್ಷನ್ಸ್ ಬರುವಾಗ ರಪ್ಚರ್ ಆಗ್ತದೆ, ಯೂಟ್ರಸ್ ಹೀಗೆ ಕಾಂಟ್ರಾಕ್ಟ್ ಆಗುವಂಥದ್ದಲ್ಲ. ಸೊ ಹಾಗೆ ಆಗುವಾಗ ರಪ್ಚರ್ ಆಗುವಂತಹ ಚಾನ್ಸಸ್ ಇದೆ. ರಪ್ಚರ್ ಅಂತ ಹೇಳಿದರೆ ಓಪನ್ ಆಗುವಂಥದ್ದು ಸ್ಟಿಚಸ್. ಸೊ ಆ ರೀತಿಯಲ್ಲಿ ಓಪನ್ ಆಗುವಂತಹ ಚಾನ್ಸಸ್ ಇದೆ. ಹಾಗಾಗಿ ಸ್ಕಾರ್ ಥಿಕ್ನೆಸ್ ನೋಡಬೇಕು. ಈಗ ಎಲ್ಲಿಯಾದರೂ ನನಗೆ ಟ್ರಯಲ್ ಆಫ್ ಲೇಬರ್ ಕೊಟ್ಟರು, ಬೆಳಿಗ್ಗೆಯಿಂದ ನೋವು ಸ್ಟಾರ್ಟ್ ಆಯಿತು, ಇದ್ದ ಹಾಗೇನೆ ರಪ್ಚರ್ ಆಯಿತು, ಆದರೆ ಅನಸ್ತೇಷಿಯಾ ಇಲ್ಲದೆ ಅವರಿಗೆ ಕಟ್ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ, ಸಡನ್ ಆಗಿ ಮಗುವನ್ನು ತೆಗಿಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮರ ಅರಿವಳಿಕೆ ಮದ್ದು ಅಂತ ಹೇಳ್ತಾರಲ್ವ ಅನಸ್ತೇಷಿಯಾ, ಅದನ್ನು ಕೊಡಲೇಬೇಕು, ಮರಗಟ್ಟಿಸಲೇಬೇಕು, ಇಲ್ಲಾಂದರೆ ಕಟ್ ಮಾಡಲಿಕ್ಕೆ ಸಹ ಆಗೋದಿಲ್ಲ ಅಲ್ಲ. ಈಗ ನನಗೆ ಒಬ್ಳಿಗೋಸ್ಕರ ಟ್ರಯಲ್ ಆಫ್ ಲೇಬರಿಗೋಸ್ಕರ ಯಾವಾಗ ಡೆಲಿವರಿ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟರವರೆಗೆ ಬೆಳಿಗ್ಗೆಯಿಂದ ನೆಕ್ಸ್ಟ್ ನೈಟ್ ನೈಟ್ ಯಾವಾಗ ಬೇಕಾದರೂ ಆಗ್ಬೋದು, ಆ ರೀತಿಯಲ್ಲಿ ಕಾಯ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವರಿಗೆ ಕೂಡ ಗಂಟೆ ಲೆಕ್ಕದಲ್ಲಿ ಪೇಮೆಂಟ್ ಕೊಡುವಂಥದ್ದು. ಸೊ ಹಾಗಾಗಿ ಕೆಲವೊಂದು ಹಾಸ್ಪಿಟ್ಲಲ್ಲಿ ಅದು ಪಾಸಿಬಲ್ಲೇ ಅಲ್ಲ. ಮತ್ತು ಬ್ಲಡ್ ರೆಡಿ ಇರಬೇಕು, ಬ್ಲಡ್ ಬ್ಯಾಂಕ್ ಹತ್ತಿರ ಇರಬೇಕು, ಬ್ಲಡ್ ರೆಡಿ ಇರಬೇಕು. ಮತ್ತು ಇನ್ನೂ ಕೂಡ ತುಂಬಾ ಡಾಕ್ಟರ್ಸ್ ಇರಬೇಕು, ಪೀಡಿಯಾಟ್ರಿಷಿಯನ್ಸ್ ಇರಬೇಕು. ಮಗುವಿಗೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಆದರೆ ಪೀಡಿಯಾಟ್ರಿಷಿಯನ್ಸ್ ಕೂಡ ಹತ್ತಿರದಲ್ಲಿ ಇರಬೇಕು. ಹಾಗಾಗಿ ಎಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಏನೆಲ್ಲ ಫೆಸಿಲಿಟೀಸ್ ಬೇಕೋ ಅದೆಲ್ಲ ಅವೈಲೇಬಲ್ ಇದೆ. ಆದರೆ ನಿಮ್ಮ ಡಾಕ್ಟರ್ ನೀವು ಎಲಿಜಿಬಲ್ ಕ್ಯಾಂಡಿಡೇಟ್ ಅಂತ ಹೇಳಿ, ನಿಮ್ಮ ಹೆಲ್ತ್ ಸರಿ ಇದೆ, ನಿಮ್ಮ ಬೇಬಿ ವೆಯ್ಟ್ ಕೂಡ ಹೆಚ್ಚಿಲ್ಲ, ಪರವಾಗಿಲ್ಲ, ನಾರ್ಮಲ್ ಡೆಲಿವರಿ ಆಗ್ಬೋದು ಅನ್ನೋಂಥ ವೆಯ್ಟ್ ಇದೆ ಆದರೆ, ಸ್ಕಾರ್ ಥಿಕ್ನೆಸ್ ಕರೆಕ್ಟಾಗಿದೆ ಆದರೆ ಮಾತ್ರ ನೀವು ಈ ಒಂದು ಟ್ರಯಲ್ ಆಫ್ ಲೇಬರನ್ನು ತಗೊಳ್ಬೋದು. ನೀವು ಎಲಿಜಿಬಲ್ ಕ್ಯಾಂಡಿಡೇಟ್ ಆಗಿದ್ದರೂ ಕೂಡ, ಇದೆಲ್ಲ ಇದೆ ಆದರೂ ಕೂಡ ನಿಮ್ಮ ಮಗುವಿದೊಮ್ಮೆ ಯೋಚನೆ ಮಾಡಿ. ಯಾಕೆಂತ ಹೇಳಿದರೆ ನಮಗೆ ಆಸೆ ಇರ್ತದೆ, ಯಾಕೆಂದರೆ ಬೇಗ ಗುಣ ಆಗ್ಬೋದು ಈ ಒಂದು ನಾರ್ಮಲ್ ಡೆಲಿವರಿ ಆದರೆ, ಇನ್ಫೆಕ್ಷನ್ ಕ ಚಾನ್ಸಸ್ ಕಮ್ಮಿ, ಮತ್ತು ಮಗುವಿಗೆ ಕೂಡ ಒಳ್ಳೆ ಬ್ಯಾಕ್ಟೀರಿಯಾಸ್ ಎಲ್ಲ ಸಿಗ್ತದೆ. ಯಾಕೆಂದರೆ ವೆಜೈನಲ್ ಕೆನಲ್ ಥ್ರೂ ಮಗು ಬರುವಾಗ ತುಂಬಾ ಬ್ಯಾಕ್ಟೀರಿಯಾಸ್ ಏನೆಲ್ಲ ಇರ್ತದೆ, ಅದನ್ನು ಅದು ಅದರ ಬಾಯಿ ಮೂಲಕ ಅದು ಹೊಟ್ಟೆಗೆ ಹೋಗ್ತದೆ, ಹೊಟ್ಟೆಗೆ ಹೋಗಿ ಅದಾದರೆ ಗಟ್ಟಲ್ಲಿ ಹೋಗಿ ಕೂತ್ಕೊಳ್ತದೆ. ಹಾಗಾಗಿ ನಾರ್ಮಲ್ ಡೆಲಿವರಿ ಆದ ಮಕ್ಕಳಿಗೆ ಉಂಟಲ್ವಾ, ಗಟ್ ಬ್ಯಾಕ್ಟೀರಿಯಾ ಅವ್ರದ್ದು ತುಂಬ ಒಳ್ಳೆಯದಾಗಿರ್ತದೆ. ಮತ್ತು ಈ ಸಿಸೇರಿಯನ್ ಮೂಲಕ ತೆಗೆಯುವಾಗ ಅವರಿಗೆ ಅದೆಲ್ಲ ಸಿಗುವುದಿಲ್ಲ ಅಲ್ಲ, ಹಾಗಾಗಿ ಅದರಲ್ಲಿ ಸ್ವಲ್ಪ ಲ್ಯಾಕ್ ಆಗ್ತಾರೆ ಈ ಸಿಸೇರಿಯನ್ ಆದಂತಹ ಮಕ್ಕಳು. ಸೊ ಅದೊಂದು ಹೆಲ್ತ್ ಬೆನಿಫಿಟ್ ಕೂಡ ಇದೆ ವೆಜೈನಲ್ ಡೆಲಿವರಿ ಆಗೋದ್ರಿಂದ. ಮತ್ತು ಮಗುವಿಗೆ ಮತ್ತು ತಾಯಿಗೆ ತಾಯಿಗೆ ಬೇಗನೆ ಕ್ಯೂರ್ ಆಗಲಿಕ್ಕೆ ಸಹ ಆಗ್ತದೆ. ಈ ಒಂದು ಸಿಸೇರಿಯನ್ ಕಟ್ಟೇನಿದೆ ಅದೆಲ್ಲ ಅನುಭವಿಸ್ಬೇಕಂತ ಇಲ್ಲ ಅಲ್ಲ, ಹಾಗಾಗಿ ಸೊ ಅದು ಅದೆಲ್ಲ ಅಡ್ವಾಂಟೇಜಸ್ ಇದ್ದರೂ ಕೂಡ ಎಲ್ಲಿಯಾದರೂ ರಪ್ಚರ್ ಆದರೆ, ನಿಮ್ಗೆ ಏನಾದರೂ ಆದರೆ, ತಾಯಿಗೆ ಏನಾದರೂ ಆಯಿತು ಆದರೆ ಅಥವಾ ಮಗುವಿಗೆ ಏನಾದರೂ ಆಯಿತು ಆದರೆ ಎರಡೂ ಕೂಡ ತುಂಬಾ ರಿಸ್ಕಿ. ಹಾಗಾಗಿ ಈ ರೀತಿ ಒಂದು ಕಾನ್ಸೆಪ್ಟ್ ಇದೆ ಅಂತ ಹೇಳಿ ನಾನು ಹೇಳುವಂಥದ್ದು ಎಷ್ಟೋ ಜನರಿಗೆ ಗೊತ್ತಿರಲಿಕ್ಕಿಲ್ಲ, ಯಾರಿಗಾದರೂ ಗೊತ್ತಿರಲಿಲ್ಲ, ಈಗ ಗೊತ್ತಾಯಿತು ಆದರೆ ನೀವು ಎಲಿಜಿಬಲ್ ಇದ್ದೀರಾ ಆದರೆ ನನಗೆ ಕಾಮೆಂಟ್ ಮಾಡಿ ಆಯಿತಾ. ಫಸ್ಟಿಗೆ ನೀವು ಪ್ಲ್ಯಾನ್ ಮಾಡಲಿಕ್ಕೆ ಮುಂಚೆ ನಿಮಗೆ ಈಗ ಐಡಿಯಾ ಇದೆ ಆದರೆ ಒಳ್ಳೆ ಒಳ್ಳೆ ಹಾಸ್ಪಿಟಲ್ಸ್ ಇರ್ತದಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ, ಯಾರಿಗೆಲ್ಲ ಆಗ್ತದೆ ಅವ್ರಿಗೆ ನಾನು ಹೇಳ್ತಾ ಇರುವಂಥದ್ದು. ಸೊ ಆಗದವರಿಗೂ ಕೂಡ ಸಿಸೇರಿಯನ್ ಮಾಡಿಸ್ಕೊಳ್ಬೋದು, ಸಿಸೇರಿಯನಲ್ಲಿ ಏನು ಕೂಡ ತಪ್ಪಿಲ್ಲ, ಆದರೆ ಸ್ವಲ್ಪ ಟೈಮ್ ಜಾಸ್ತಿ ಅಂತ ಹೇಳಿ, ರಿಕವರಿ ಪೀರಿಯಡ್ ಸ್ವಲ್ಪ ಜಾಸ್ತಿ ಅಂತ ಹೇಳಿ. ಯಾರಿಗೆಲ್ಲ ಆಗ್ತದೆ, ಯಾರಿಗೆಲ್ಲ ಅಫೋರ್ಡ್ ಮಾಡಲಿಕ್ಕೆ ಆಗ್ತದೆ ಅವರು ಈ ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಡಾಕ್ಟರ್ ಹತ್ರ, ಗೈನಕಾಲಜಿಸ್ಟ್ ಹತ್ರ ಹೋಗಿ ಮಾತಾಡಿ, ನೀವು ಎಲಿಜಿಬಲ್ ಹೌದಾ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಅಂದರೆ ಫಸ್ಟಿಗೆ ಹೇಳುವಂಥದ್ದು ನಿಮಗೆ ಖಾಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ. ಯಾಕೆಂದರೆ ಈ ಒಂದು ಕಾರಣಗಳಿಂದ, ಅಂದರೆ ಪ್ರೀವಿಯಸ್ ಸಿಸೇರಿಯನ್ ಯಾ ಯಾಕೆ ಆಯಿತು, ಮತ್ತು ನೆಕ್ಸ್ಟ್ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅದನ್ನೆಲ್ಲ ಹೇಳ್ಬೋದು. ಬಟ್ ಸ್ಕಾರ್ ಥಿಕ್ನೆಸ್ ಇದನ್ನು ನೋಡುವಂಥ, ಸ್ಕಾರ್ ಥಿಕ್ನೆಸ್ ಅಂತ ಹೇಳಿದರೆ ಮೊದಲಿನ ಗಾಯ ಎಷ್ಟು ಗುಣ ಆಗಿದೆ ಅಂತ ಹೇಳಿ. ಸೊ ಆ ಒಂದು ಇದನ್ನು ನೋಡುವಂಥದ್ದು ಮೂವತ್ತೇಳು ವಾರಗಳ ನಂತರನೇ. ಮೂವತ್ತೇಳು ವಾರ ಆಗುವಾಗ ಆಲ್ಮೋಸ್ಟ್ ನೀವು ಫಾರ್ಟಿ ವೀಕ್ಸ್ ಅಂತ ಹೇಳುವಾಗ ಫಾರ್ಟಿ ವೀಕ್ಸ್ ಟೋಟಲ್ ಇರುವಂಥದ್ದು. ತರ್ಟಿ ಏಯ್ಟ್ ವೀಕ್ಸ್ ನಂತರ ಮಗುವನ್ನು ಮೆಚೂರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ, thirty seven weeks thirty eight weeks ಆಗುವಾಗ. ಸೊ ಆ ಟೈಮ್ನಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡ್ತಾರೆ. ಆಗ ನಿಮ್ಮ ಸ್ಕಾರ್ ಒಳ್ಳೆಯದಾಗಿ ಗುಣ ಆಗಿದೆ, ನಿಮಗೆ ಕಾಂಟ್ರಾಕ್ಷನ್ಸ್ ಬಂದರೂ ಕೂಡ ಓಪನ್ ಆಗೋದಿಲ್ಲ ಅನ್ನುವಂಥ ಒಂದು ಸ್ಟೇಜ್ ಇದೆ ಆದರೆ ಮಾತ್ರ ನಿಮಗೆ ಆ ಟೈಮ್ನಲ್ಲಿ ಮಾತ್ರ ಗೊತ್ತಾಗುವಂಥದ್ದು ನೀವು ಎಲಿಜಿಬಲ್ ಹೌದಾ ಅಲ್ವಾ ಅಂತ ಹೇಳಿ. ಸೊ ಹಾಗೆ ನೀವು ಕೂಡ ಇದನ್ನೊಮ್ಮೆ ಚೆಕ್ ಮಾಡ್ಬೋದು. ನನಗೆ ಗೊತ್ತಿತ್ತು, ಬಟ್ ಹಾಸ್ಪಿಟಲಲ್ಲಿ ಅಷ್ಟೊಂದು ಫೆಸಿಲಿಟೀಸ್ ಇರಲಿಲ್ಲ, ಹಾಗೂ ಬೇರೆ ಕೆಲವೊಂದು ಕಾರಣಗಳಿಂದ ನಾನು ರಿಸ್ಕ್ ತಗೊಳ್ಳಿಲ್ಲ. ಅದ್ರ ಬಗ್ಗೆ ನಾನು ವಿಡಿಯೋನ ಹಾಕಿದ್ದೇನೆ ಆಲ್ರೆಡಿ. ರಿಸ್ಕ್ ತಗೊಳ್ಳಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಾನು ನನಗೆ ಇಬ್ಬರು ಮಕ್ಕಳಿದ್ದಾರೆ, ನಾನು ಒಬ್ಬಳೇ ಆದರೆ ಹೌದು, ಹ ಮತ್ತು ಮಕ್ಕಳನ್ನು ನನಗೇನಾದರೂ ಆದರೆ ಸಹ ಮಕ್ಕಳನ್ನು ನೋಡಲಿಕ್ಕೆ ಯಾರಾದರೂ ಇರಬೇಕಲ್ವ. ಹಾಗಾಗಿ ನನ್ನ ಬಗ್ಗೆ, ನನ್ನ ಮಗುವಿನ ಬಗ್ಗೆ, ನನ್ನ ಇಬ್ಬರು ಮಕ್ಕಳ ಬಗ್ಗೆ ಯೋಚನೆ ಮಾಡಿದಾಗ ನನಗೆ ಇನ್ನೊಂದು ನೋವು ತಿನ್ನುವಂಥದ್ದು, ಇನ್ನೊಂದು ಗಾಯ, ಇನ್ನೊಂದು ಒಂದು ತಿಂಗಳಷ್ಟು ಗುಣ ಆಗುವಂಥದ್ದಾದರೂ ಪರವಾಗಿಲ್ಲ, ನನಗೆ ನನ್ನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಬೇಕು, ಮಕ್ಕಳನ್ನು ನೋಡಲಿಕ್ಕೆ ಬೇಕು ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ನಾನು ಸಿಸೇರನ್ನ ಸಿಸೇರಿಯನ್ನನ್ನೇ ಸೆಲೆಕ್ಟ್ ಮಾಡಿದೆ. ಸೊ ನಿಮಗೆ ಕೂಡ ನಿಮ್ಮ ಚಾಯ್ಸ್ ಇದು. ನಿಮಗೆ ನಾರ್ಮಲ್ ಬೇಕಾದರೆ ನಾರ್ಮಲ್ ಮಾಡಿಸ್ಕೊಳ್ಬೋದು, ಸಿ ಸೆಕ್ಷನ್ ಬೇಕಾದರೆ ಸಿ ಸೆಕ್ಷನ್ ಮಾಡಿಸ್ಕೊಳ್ಬೋದು. ಬಟ್ ಏನಿದ್ರು ಕೂಡ ಡಾಕ್ಟರ್ ಹೇಳಿ ಹೇಳ್ತಾರೆ ನಿಮಗೆ ನೀವು ಎಲಿಜಿಬಲ್ ಹೌದಾ ಅಲ್ವಾ, ಅಥವಾ ಆ ಹಾಸ್ಪಿಟಲಲ್ಲಿ ಆ ಒಂದು ಫೆಸಿಲಿಟೀಸ್ ಇದೆಯಾ ಇಲ್ವಾ ಅಂತ ಹೇಳಿ. ಸೊ ಇದರ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೋಸ್ಕರ ಒಂದು ನಾನು ವಿಡಿಯೋನ ಮಾಡಿರುವಂಥದ್ದು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನನಗೆ ಗೊತ್ತಿದ್ದರೆ ನಾನು ಖಂಡಿತ ಹೇಳ್ತೇನೆ. ನಾನು ಯಾವುದೇ ಒಂದು ಹೆಲ್ತ್ ಕೇರ್ ಪ್ರೊಫೆಷ್ನಲ್ ಅಲ್ಲ, ನರ್ಸ್ ಅಲ್ಲ, ಡಾಕ್ಟರ್ ಅಲ್ಲ, ಏನು ಸಹ ಅಲ್ಲ. ಬಟ್ ನಾನು ನನ್ನ ಡೆಲಿವರಿ ಟೈಮಲ್ಲಿ ತುಂಬಾ ರಿಸರ್ಚ್ ಮಾಡಿದೆ. ಯಾಕೆಂದರೆ ಇನ್ನೊಮ್ಮೆ ನನಗೆ ಆ ಒಂದು ಸ್ಟೇಜಲ್ಲಿ ಹೋಗಲಿಕ್ಕೆ ಬೇಡ ಇತ್ತು ಸಿಸೇರಿಯನ್ ಅಂತ ಹೇಳಿ. ನನಗೆ ಮತ್ತೆ ನೋಡ್ಕೊಳ್ಳಿಕ್ಕೆ ಸಹ, ನೋಡ್ಕೊಳ್ಳೋರಿಗೆ ಸಹ ಕಷ್ಟ ಅಲ್ವಾ. ಸೊ ಹಾಗಾಗಿ ನಾನು ಇದನ್ನೆಲ್ಲ ರಿಸರ್ಚ್ ಮಾಡಿದಂಥದ್ದು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ನನಗೆ ಬ್ಲಡ್ ಪ್ರೆಷರ್ ಎಲ್ಲ ಇತ್ತು, ಶುಗರ್ ಕೂಡ ಇತ್ತು, ಹಾಗೂ ಫೆಸಿಲಿಟೀಸ್ ಇರಲಿಲ್ಲ ಹಾಸ್ಪಿಟ್ಲಲ್ಲಿ ಮೇಯ್ನಾಗಿ. ಸೊ ಹಾಗಾಗಿ ನಾನು ಅದನ್ನು ಡ್ರಾಪ್ ಮಾಡಿದೆ. ನಿಮಗೆ ನಿಮ್ಮ ಹತ್ತಿರ ಒಳ್ಳೊಳ್ಳೆ ಹಾಸ್ಪಿಟಲ್ಸ್ ಎಲ್ಲ ಇದೆ ಆದರೆ ಐದು ವರ್ಷ ಎಲ್ಲ ಆದರೆ ನಿಮಗೆ ಗ್ಯಾಪ್ ಫಸ್ಟ್ ಮಗುವಿಗೆ ಮತ್ತು ಸೆಕೆಂಡ್ ಮಗುವಿಗೆ ತುಂಬಾ ಚಾನ್ಸ್ ಇದೆ. ಸೊ ನೀವು ಆ ಒಂದು ಚಾನ್ಸನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಟ್ರಯಲ್ ನೋಡಿ ಆಗ್ತದಾ ಇಲ್ವಾ ಅಂತ ಹೇಳಿ. ಮತ್ತು ಆಗಲಿಲ್ಲ ಅಂದರೆ ನಿಮಗೆ ಜಾಸ್ತಿ ನೋವಾಯಿತು ಅಂದರೆ ಫಸ್ಟ್ ಒನ್ನಲ್ಲಿ ಕೆಲವರಿಗೆ ಗೊತ್ತೇ ಇರೋದಿಲ್ಲ, ಬ್ರೀಚ್ ಬೇಬಿ ಇರ್ತದೆ ಅಲ್ವಾ, ಅದನ್ನು ನಾನು ಹೇಳಲಿಲ್ಲ ಅಲ್ಲ, ಬ್ರೀಚ್ ಬೇಬಿ ಇರ್ತದೆ ಅಂದರೆ ತಲೆ ಕೆಳಗೆ ಕಾಲು, ತಲೆ ಮೇಲೆ ಕಾಲು ಕೆಳಗೆ ಇರ್ತದೆ. ಅಂಥ ಟೈಮ್ನಲ್ಲಿ ಡೆಲಿವರಿ ಆಗು ಆಗ ಆಗಲಿಕ್ಕೆ ಸಹ ಆಗೋದಿಲ್ಲ, ಹಾಗಾಗಿ ಸಿಸೇರಿಯನ್ ಮಾಡಿರ್ತಾರೆ. ಅಂಥವರಿಗೆ ನೋವು ಕೊಡು ನೋವು ಬರಲಿಕ್ಕೆ ವೆಯ್ಟ್ ಮಾಡೋದಿಲ್ಲ, ಡೈರೆಕ್ಟಾಗಿ ಡೇಟ್ ಕೊಟ್ಟು ಕರೆದು ಸಿಸೇರಿಯನನ್ನು ಮಾಡುವಂಥದ್ದು. ಅವರಿಗೆಲ್ಲ ಈ ಲೇಬರ್ ಪೇನನ್ನು ತಿಂದು ಗೊತ್ತಿರೋದಿಲ್ಲ. ಈಗ ನೆಕ್ಸ್ಟ್ ಡೆಲಿವರಿ ನೀವು ಆ ರೀತಿಯಲ್ಲಿ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡ್ತಾ ಇದ್ದೀರಾ, ಆದರೆ ನಿಮಗೆ ಹೆಚ್ಚು ನೋವಾಯಿತು, ತಡ್ಕೊಳ್ಳಿಕ್ಕೇ ಆಗಲಿಲ್ಲ, ಈ ಟೈಮ್ನಲ್ಲಿ ನಿಮಗೆ ಇದೆಲ್ಲ ಕೊಡೋದಿಲ್ಲ, ಎಂತ ಎಪಿಡ್ಯೂರಲ್ ಎಲ್ಲ ಇರ್ತದಲ್ಲ, ಇಲ್ಲಿ ಎಲ್ಲೂ ಸಹ ಕೊಡೋದಿಲ್ಲ ಸದ್ಯಕ್ಕೆ ಎಪಿಡ್ಯೂರಲ್. ಕೊಡುವಂಥ ಹಾಸ್ಪಿಟ್ಲ್ ಆದರೆ ಅದರಲ್ಲೆಲ್ಲ ಕೊಡಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಎಪಿಡ್ಯೂರಲ್ ಕೊಟ್ಟರೆ ಹೊಳ ಕೆಳಗೆ ರಪ್ಚರ್ ಆದರೂ ಕೂಡ ನಿಮಗೆ ನೋವಾಗ್ತಿದೆ, ರಪ್ಚರ್ ಆದರೂ ಕೂಡ ನಿಮಗೆ ಫೀಲ್ ಆಗೋದಿಲ್ಲ ಅಲ್ಲ, ನಿಮ್ಗೆ ಏನಾದರೂ ಹೇಳಲಿಕ್ಕೆ ಸಹ ಗೊತ್ತಾಗೋದಿಲ್ಲ, ಮೂಮೆಂಟ್ ಆಗ್ತಿದೆಯಾ ಏನು ಎತ್ತ ಅಂತ ಹೇಳಲಿಕ್ಕೆ ನಿಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಎಪಿಡ್ಯೂರಲ್ ಎಲ್ಲ ಕೊಡೋದಿಲ್ಲ ನಾರ್ಮಲ್ ಟ್ರೈ ಮಾಡೋದಾದರೆ. ಸೊ ಅಂಥ ಟೈಮ್ನಲ್ಲಿ ಸೊ ಎಪಿಡ್ಯೂರಲ್ ನೀವು ತಗೊಳ್ಳದೇ ಇರುವಾಗ ತುಂಬ ನೋವಾಯಿತು, ನಿಮಗೆ ಸಹಿಸ್ಲಿಕ್ಕೇ ಆಗ್ತಾ ಇಲ್ಲ ಅನ್ನುವಾಗ ಆಬ್ವಿಯಸ್ಲಿ ನೀವು ಸೆಲೆಕ್ಟ್ ಮಾಡ್ಬೋದು ಸಿಸೇರಿಯನ್ ಅಂತ ಹೇಳಿ. ಅದಕ್ಕೋಸ್ಕರನೇ ಡಾಕ್ಟರ್ನ ಟೀಮ್ ಕಾಯ್ತಾ ಇರ್ತದೆ. ಯಾಕೆಂತ ಹೇಳಿದರೆ ಎಲ್ಲಿಯಾದರೂ ಅರ್ಜೆಂಟಿಗೆ ಬೇಕಾದರೆ ಅಂತ ಹೇಳಿ ಒಂದು ಟೀಮ್ ಆಫ್ ಅನಸ್ಥೆಸಿಸ್ಟ್, ಗೈನಕಾಲಜಿಸ್ಟ್, ಪೀಡಿಯಾಟ್ರಿಷಿಯನ್ ಎಲ್ಲ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತದೆ. ಹೀಗೆ ನಾರ್ಮಲ್ ಡೆಲಿವರಿಗೆ ನೀವು ಟ್ರೈ ಮಾಡ್ತಾ ಇದ್ದೀರಾ ಆದರೆ ಹಾಗಾಗಿ ಬೆಸ್ಟ್ ಹಾಸ್ಪಿಟಲನ್ನು ನೋಡಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಆಬ್ವಿಯಸ್ಲಿ ನಿಮಗೆ ನೋವು ತಡ್ಕೊಳ್ಳಿಕ್ಕೆ ಆಗಲಿಲ್ಲ ಆದರೆ ನೀವು ಅದನ್ನೇ ಸೆಲೆಕ್ಟ್ ಮಾಡುವಂಥದ್ದು ಒಳ್ಳೆಯದು. ಮತ್ತು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ, ಸೆಕೆಂಡಲ್ಲಿ ನಾರ್ಮಲಿಗೆ ಇಂಟ್ರೆಸ್ಟ್ ಇದೆ ಆದರೆ ಮಾತ್ರ. ಮತ್ತು ಬೇಬಿ ವೆಯ್ಟ್ ಜಾಸ್ತಿ ಇದ್ದರೂ ಕೂಡ ನೀವು ತಗೊಳ್ಳಿಕ್ಕೆ ಹೋಗಬೇಡಿ. Three point five K G ತನಕ ಓಕೆ ಅಂತ ಹೇಳ್ತಾರೆ, ಬಟ್ ಕಷ್ಟ ತುಂಬಾ. ನಂದು ಫಸ್ಟ್ ಡೆಲಿವರಿಲಿ ಸಹ ನನ್ನ ಮಗಂದು ಕೂಡ ತಲೆದು ಸರ್ಕಂಫರೆನ್ಸ್ ಏನಿದೆ ಅದು ಸ್ವಲ್ಪ ಜಾಸ್ತಿನೇ ಇತ್ತು, ಸ್ವಲ್ಪ ತಲೆ ದೊಡ್ಡದು. ಸೊ ಹಾಗೆಲ್ಲ ಇರುವಾಗ ನನಗೆ ಕೂಡ ನಾರ್ಮಲ್ ಡೆಲಿವರಿಯಲ್ಲಿ ನಾರ್ಮಲ್ ಡೆಲಿವರಿ ಆಗಲಿಕ್ಕಿದ್ದಂಥದ್ದು ಒಂಬತ್ತು ಗಂಟೆ ತನಕ ನನಗೆ ಇಂಡ್ಯೂಸ್ ಮಾಡಿ ಪೇಯ್ನ್ ಬರ್ತಾ ಇತ್ತು, ಮೇಲೆ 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 ಕಾಂಟ್ರಾಕ್ಷನ್ಸ್ ಬರ್ತಾ ಇತ್ತು. ಬಟ್ ಮತ್ತೆ ಮತ್ತೆ ಅವನು ಮುಂದೆ ಮುಂದೆ ಬರುವಾಗ ಈ ಕಾರ್ಡ್ ಏನಿದೆ ಕುತ್ತಿಗೆಗೆ ಸಿಕ್ಕಾಕೊಂಡು ಹಾರ್ಟ್ ಬೀಟ್ ಎಲ್ಲ ಡ್ರಾಪ್ ಆಗ್ತಾ ಬಂತು. ಹಾಗಾಗಿ ಎಮರ್ಜೆನ್ಸಿ ಸಿ ಸೆಕ್ಷನ್ ಮಾಡಿದಂಥದ್ದು ನಂದು. ಸೊ ಹಾಗಾಗಿ ನಾನು ಎಲಿಜಿಬಲ್ ಕ್ಯಾಂಡಿಡೇಟ್ ಅಂತ ನಾನು ನಿಮ್ಮ ಹತ್ರ ಹೇಳಿದಂಥದ್ದು. ಸೊ ಹಾಗೆಲ್ಲ ಆಗೋದಕ್ಕಿಂತ ನಿಮಗೆ ನೋವು ತಡ್ಕೊಳ್ಳಿಕ್ಕೆ ಆಗಲಿಲ್ಲ ಆದರೆ ನೀವು ಸಿಸೇರಿಯನನ್ನೇ ಸೆಲೆಕ್ಟ್ ಮಾಡ್ಬೋದು, ಅದರಲ್ಲಿ ಏನೂ ಕೂಡ ತಪ್ಪಿಲ್ಲ. ಸ್ವಲ್ಪ ರಿಕವರಿ ಪೀರಿಯಡ್ ಜಾಸ್ತಿ ಅಂತ ಹೇಳಿ ಅಷ್ಟೇ. ಸೊ ಅವನ ಫೇವ್ರೆಟ್ ಸ್ಪಾಟ್ ಇತ್ತೀಚೆಗೆ ನಿಂತ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಅವನ ಫೇವ್ರೆಟ್ ಸ್ಪಾಟ್ ಅಲ್ಲೇ ನಿಂತ್ಕೊಳ್ಳುವಂಥದ್ದು. ಹಾಗಾಗಿ ನಾನು ಧೈರ್ಯದಿಂದ ಇಲ್ಲಿ ವಿಡಿಯೋ ಮಾಡುವಂತ ಬಂದಿದ್ದೇನೆ, ಯಾಕೆಂದರೆ ಇಲ್ಲಿಂದ ಕೆಳಗೆ ಬಿದ್ದು ಬಿಟ್ಟರೆ ಮತ್ತೆ ಬೆಡ್ ಮೇಲೆ, ಹಾಗಾಗಿ ಇಲ್ಲಿವರೆಗೆ ಬರ್ತಾನೆ, ಅಲ್ಲಿಗೆ ರಿಟರ್ನ್ ಹೋಗ್ತಾನೆ. ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೇನೆ. ಯಾರಾದರೂ ಸಿಸೇರಿಯನ್ ಆದವರು ನಿಮ್ಮ ಸುತ್ತಮುತ್ತದಲ್ಲಿ ಇದ್ದಾರೆ ಆದರೆ ಈ ಒಂದು ವಿಡಿಯೋನ ಅವರಿಗೆ ಶೇರ್ ಮಾಡಿ. ಎರಡೆರಡು ಸಿ ಸೆಕ್ಷನ್ ಆದವರಿಗೆಲ್ಲ, ಒಂದು ಸಿ ಸೆಕ್ಷನ್ ಆದವರಿಗೆ, ಈ ಒಂದು ಕೆಳಕಂಡ ರೀಸನಲ್ಲಿ ಆದವರಿಗೆ ಮಾತ್ರ. ಸೊ ಅಂಥವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೆ ಹೆಲ್ಪ್ ಆಗ್ತದೆ, ಹೆಲ್ಪ್ ಆಗಬಹುದು. ಅಫೋರ್ಡ್ ಮಾಡಲಿಕ್ಕೆ ಆಗುವವರಿಗಾದರೆ ಗ್ಯಾರಂಟಿ ಆಗ್ತದೆ. ಸಿಸೇರಿಯನ್ಗೆ ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ, ನಲವತ್ತು ಸಾವಿರ ಬಿಲ್ ಆಗೇ ಆಗ್ತದೆ. ಆದರೆ ಈ ಒಂದು ನಾರ್ಮಲ್ ಡೆಲಿವರಿ ಆಗೋದ್ರಿಂದ ನಿಮಗೆ ಒಂದು ಲಕ್ಷ ಅಥವಾ ತೊಂಬತ್ತು ಸಾವಿರ ಆ ರೀತಿಯಲ್ಲಿ ಕೂಡ ಬಿಲ್ ಆಗ್ಬೋದು. ಬಿಲ್ ಬಿಲ್ಲಿದ ವಿಷಯ ಅಲ್ಲ, ಬಟ್ ರಿಕವರಿ ಬೇಗ ಆಗ್ತದೆ ಅಲ್ವಾ, ಮತ್ತು ಒಂದು ಖುಷಿ ಕೂಡ ಇರ್ತದೆ ನಾರ್ಮಲ್ ಡೆಲಿವರಿ ಆಯಿತು ಅಂತ ಹೇಳಿ. ಸೊ ಹಾಗೆ ಟ್ರೈ ಮಾಡ್ಬೋದು. ಈ ಒಂದು ವಿಷಯನ ಎಲ್ರಿಗೆ ಫಾರ್ವರ್ಡ್ ಮಾಡಿ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಹೇಳಿದ್ದೇನೆ, ಮತ್ತು ಹೇಳಿದೆಲ್ಲ ಕಾಮೆಂಟ್ ಮಾಡಿ ಅಂತ ಹೇಳಿ. ಸೊ ಕಾಮೆಂಟ್ ಮಾಡಿ, ನನಗೆ ಗೊತ್ತಿರೋ ವಿಷಯ ಆದರೆ ನಾನು ಖಂಡಿತ ನಿಮಗೆ ಆನ್ಸರ್ ಮಾಡ್ತೇನೆ. ಗೊತ್ತಿಲ್ಲದೇ ಇದ್ದರೆ ನಾನು ಗೊತ್ತಿಲ್ಲ ಅಂತಲೇ ಹೇಳ್ತೇನೆ, ನಿಮ್ಮ ಡಾಕ್ಟರ್ ಹತ್ರನೇ ಕೇಳ್ಬೋದು ನೀವು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching.